Audio Jungle. Audio Jungle.
Almatti ಅಣೆಕಟ್ಟು ಎತ್ತರ ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಹೆಚ್ಚಿಸಲು ಕೇಂದ್ರದ ಮೇಲೆ ಒತ್ತಡ: ಡಿಸಿಎಂ DK Shivakumar. ಕೊಲ್ಹಾರ ಪಟ್ಟಣದ ಅಭಿವೃದ್ಧಿಗೆ ಐವತ್ತು ಕೋಟಿ ರೂಪಾಯಿ. ಆಲಮಟ್ಟಿ ಅಣೆಕಟ್ಟಿನ ಎತ್ತರವನ್ನು ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಹೆಚ್ಚಿಸಲು ಅಧಿಸೂಚನೆ ಹೊರಡಿಸುವಂತೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕುತ್ತಿದ್ದೇವೆ. ಜತೆಗೆ ಇದಕ್ಕೆ ಅಗತ್ಯ ಭೂಸ್ವಾಧೀನ ಪ್ರಕ್ರಿಯೆ ಮುಂದುವರಿಸಲು ತೀರ್ಮಾನಿಸಿದ್ದೇವೆ ಎಂದು ಡಿಸಿಎಂ DK Shivakumar ತಿಳಿಸಿದರು. ವಿಜಯಪುರ ಜಿಲ್ಲೆಯ ಕೊಲ್ಹಾರದಲ್ಲಿ ನಾನಾ ಅಭಿವೃದ್ಧಿ ಯೋಜನೆಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಡಿಸಿಎಂ DK Shivakumar ಅವರು ಶುಕ್ರವಾರ ನೆರವೇರಿಸಿ ಮಾತನಾಡಿದರು.
ಅಂತ ಹೇಳಿದ್ರೆ ಅಪಾರ ದೈವಭಕ್ತಿಯನ್ನು ಹೊಂದಿರುವ ಈ ನೆಲದ ಆಧ್ಯಾತ್ಮಿಕತೆಯ ಸಂಕೇತ.
ಶಿವಾನಂದ ಪಾಟೀಲರು, ಎಸ್ಆರ್ ಪಾಟೀಲರು ಈ ಭಾಗದಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ.
ದೇವರಲ್ಲಿ ನಂಬಿಕೆಯನ್ನ ಇಟ್ಟುವವನು ಬಹುಶಃ ಸೋಲುವ ಉದಾಹರಣೆಗಳಿಲ್ಲ.
ಅವರು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಬೇಡಿಕೆ ಇಡುತ್ತಲೇ ಇರುತ್ತಾರೆ. ಹೀಗಾಗಿ ಈ ಕೊಲ್ಹಾರ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಐವತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಘೋಷಿಸುತ್ತಿದ್ದೇನೆ.
ಸವಾಲುಗಳನ್ನ ಪ್ರೀತಿಸಲೇ ಸವಾಲುಗಳನ್ನ ಸಾಧನೆಯ ಮೆಟ್ಟಿಲುಗಳಾಗಿ ಮಾಡಿಕೊಂಡು ಬಹುಶಃ ಪ್ರವಾಹದ ವಿರುದ್ಧ
ರಾಜ್ಯದಲ್ಲಿ ಸುಭದ್ರವಾದ ಸರ್ಕಾರ ಆಡಳಿತದಲ್ಲಿದೆ. ಎಲ್ಲಾ ಸಮುದಾಯದ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಸಿದ್ಧವಿದ್ದು, ಮುಂಬರುವ ಚುನಾವಣೆಯಲ್ಲಿಯೂ ರಾಜ್ಯದಲ್ಲಿ ಮತ್ತೆ ನಮ್ಮ Congress ಸರ್ಕಾರ ಅಧಿಕಾರಕ್ಕೆ ಬರಲಿದೆ ಎಂಬ ವಿಶ್ವಾಸ ನನಗಿದೆ ಎಂದರು.
ಪುರಂದರದಾಸರು ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖ.
ಅಧಿಕೃತವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಬಂಧುಗಳೇ, ಬರ್ಲಿ ತಮ್ಮೆಲ್ಲರ ಜೋರಾದ ಅಭಿಮಾನದ ಚಪ್ಪಾಳೆಗಳು. ಬಹುಶಃ DK Shivakumar ಸಾಹೇಬ್ರವರು ಅಂತ ಹೇಳಿದಾಗ ನಾಡು ಕಂಡಿರುವ ಶ್ರೇಷ್ಠ ರಾಜಕಾರಣಿ. ಮೈಸೂರು ಜಿಲ್ಲೆಯ ಸಾತನೂರಿನಿಂದ ಮೊದಲ ಬಾರಿಗೆ ವಿಧಾನಸಭೆಯನ್ನ ಪ್ರವೇಶಿಸಿದಾಗ ಅವರಿಗೆ ಕೇವಲ ಇಪ್ಪತ್ತೇಳು ವರ್ಷಗಳು. ಕರ್ನಾಟಕದ ಅತ್ಯಂತ ಕಿರಿಯ ಶಾಸಕ ಎಂಬ ಹೆಗ್ಗಳಿಕೆಯೊಂದಿಗೆ ರಾಜಕೀಯ ಜೀವನವನ್ನ ಪ್ರಾರಂಭಿಸಿದ ಮಾನ್ಯರು ಇವತ್ತು ಸೋಲಿಲ್ಲದೆ ನಿರಂತರವಾಗಿ ಅಂತ ಹೇಳಿದ್ರೆ ಅಪಾರ ದೈವ ಭಕ್ತಿಯನ್ನ ಹೊಂದಿರುವ ಈ ನೆಲದ ಆಧ್ಯಾತ್ಮಿಕತೆಯ ಸಂಕೇತ. ದೇವರಲ್ಲಿ ನಂಬಿಕೆಯನ್ನ ಇಟ್ಟುವವನು ಬಹುಶಃ ಸೋಲುವ ಉದಾಹರಣೆಗಳಿಲ್ಲ. ಸವಾಲುಗಳನ್ನ ಪ್ರೀತಿಸಲೇ ಸವಾಲುಗಳನ್ನ ಸಾಧನೆಯ ಮೆಟ್ಟಿಲುಗಳಾಗಿ ಮಾಡಿಕೊಂಡು ಬಹುಶಃ ಪ್ರವಾಹದ ವಿರುದ್ಧ ಈಜು.
ಮಿತ್ರರೇ, ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಇವತ್ತು ಬಂದು ಈ ಬಸವಣ್ಣ ಹುಟ್ಟಿದಂತ ನಾಡಿನಲ್ಲಿ ಕೋಲಾರ ಪಟ್ಟಣದ ಇಪ್ಪತ್ತೈದು ವರ್ಷದ ಸಂಭ್ರಮವನ್ನು ಆಚರಣೆಯನ್ನು ಮಾಡಿ ನಿಮ್ಮನ್ನೆಲ್ಲ ಈ ಶರಣರ ಮಧ್ಯೆ ಭೇಟಿ ಮಾಡುವಂತ ಒಂದು ಭಾಗ್ಯ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸಿದ್ದೇನೆ.
ಬುದ್ಧ ಹೇಳ್ತಾನೆ ಪ್ರೀತಿ ಮತ್ತು ಶಾಂತಿ ಅಂತ ಹೇಳಿ. ದುರ್ಯೋಧನ ಹೇಳ್ತಾನೆ ಹಠ ಮತ್ತು ಛಲ ಅಂತ ಹೇಳಿ. ಏಕಲವ್ಯ ಮತ್ತು ಅರ್ಜುನ ಹೇಳ್ತಾನೆ ನಮ್ಮದು ಗುರಿ ಅಂತ ಹೇಳಿ. ಧರ್ಮರಾಯ ಹೇಳ್ತಾನೆ ನಮ್ಮದು ಸುಧರ್ಮ ಅಂತ ಹೇಳಿ. ಕೃಷ್ಣ ಹೇಳ್ತಾನೆ ನನ್ನದು ತಂತ್ರ ಅಂತ ಹೇಳ್ತಾನೆ. ಭೀಷ್ಮ ಹೇಳ್ತಾನೆ ನನ್ನದು ಪ್ರತಿಜ್ಞೆ ಅಂತ ಹೇಳ್ತಾ ಇದ್ದಾನೆ. ಸಂತರು ಹೇಳ್ತಾರೆ ನಮ್ಮದು ಭಕ್ತಿ ಅಂತ ಹೇಳಿ. ಅಲೆಕ್ಸಾಂಡರ್ ಹೇಳ್ತಾನೆ ಯಾವಾಗಲೂ ನಮ್ಮದು ಯುದ್ಧ ಅಂತ ಹೇಳ್ತಾ ಇದ್ದಾನೆ. ಬಸವಣ್ಣವ್ರು ಹೇಳ್ತಾರೆ ನಮ್ಮದು ಸಮಾನತೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ಬಸವಣ್ಣವರು ಹೇಳ್ತಾ ಇದ್ದಾರೆ. ಹಾಗೆ ಶ್ರೀಮಂತರು ಆಸ್ತಿ ಬಗ್ಗೆ ಯೋಚನೆ ಮಾಡ್ತಾರೆ. ಹಸಿದವನು ಹುಟ್ಟದ ಹುಟ್ಟದ ಹೊಟ್ಟೆ ಹಸಿದವನು ಊಟದ ಬಗ್ಗೆ, ಉದ್ಯೋಗದ ಬಗ್ಗೆ ಯೋಚನೆ ಮಾಡ್ತಾನೆ. ಶಾಂತಿ, ಪ್ರೀತಿ, ಭಕ್ತಿ, ಸಮಾನತೆ, ಉದ್ಯೋಗ, ಅನ್ನ ನೀಡುವುದು ನಮ್ದೊಂದು ಪಕ್ಷ, Congress ಪಕ್ಷ. ಇವತ್ತು ನಮ್ಮ Shivanand Patil ರವರು ನೀವೆಲ್ಲ ಸೇರಿ ಅವರನ್ನ ಸತತವಾಗಿ ಆಯ್ಕೆ ಮಾಡಿ ಈ ರಾಜ್ಯಕ್ಕೆ ನೂರ ಮೂವತ್ತಾರು ಜನ ಶಾಸಕರನ್ನ ಕೊಟ್ಟು ಒಂದು ಬಲಿಷ್ಠವಾದಂತಹ ಸರ್ಕಾರವನ್ನು ತಂದಿದ್ದೀರಿ. ಅದಕ್ಕೆ ಬಂದು ಈ ಬಸವಣ್ಣನ ನಾಡಿನಲ್ಲಿ ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವರ ಚಿಂತನೆ, ನಾವೆಲ್ಲರೂ ಕೂಡ ಬಡವರ ಬಡತನದ ಮೇಲೆ ಯುದ್ಧ ಮಾಡ್ತಾ ಇದ್ದೇವೆ. ಬಡವರ ನೋವಿಗೆ, ಬದುಕಿಗೆ ನಾವು ಒಂದು ಪಾಲಾಗಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ವರಿಗೂ ಸಮಬಾಳು ಸಮಪಾಳು ಅಂತ ಹೇಳಿದಂಥ ಬಸವಣ್ಣನನ್ನ ಎಲ್ಲ ಕಾಲದಲ್ಲೂ ನಾವು ನೆನೆಸ್ಕೊಂಡು ಇಡೀ ರಾಜ್ಯ ಅವರನ್ನ ನಮ್ಮ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತೇಳಿ ನಾವು ಘೋಷಣೆಯನ್ನು ನಾವು ಮಾಡಿ ಯಾವ ಪಕ್ಷದವರು ಅಂತ ಒಂದು ಬಲಿಷ್ಠವಾದಂಥ ತೀರ್ಮಾನ ಮಾಡಲಿಲ್ಲ, ಯಾವ ಸರ್ಕಾರ ಕೂಡ ಮಾಡಲಿಲ್ಲ. ಈಗಾಗಲೇ ಒತ್ತಡ ಇದೆ, ನಮ್ಮ ಸರ್ಕಾರದಕ್ಕೆ ಬದ್ಧವಾಗಿದೆ. ಅದಕ್ಕೋಸ್ಕರ ನೋಟಿಫಿಕೇಶನ್ ಮಾಡಿಸ್ಲಿಕ್ಕೆ ಹೊರಟಿದ್ದೇನೆ. ಒಂದು ಸಣ್ಣ ಸಲಹೆಯನ್ನ ನಮ್ಮ Shivanand Patil ಕೊಟ್ಟಿದ್ದಾರೆ, ಒಂದಡಿ ಎರಡಡಿ ಏರಿಸಬೇಕು ಅಂತೇಳಿ. ನಾನು ಕೂಡಲೇ ನಮ್ಮ ಅಧಿಕಾರಿಗಳ ಹತ್ರ ಕರ್ತಿ ಕರೆಸಿ ಅದನ್ನು ಯಾವ ರೀತಿ ಮಾಡಬೇಕು, ಈಗಾಗಲೇ ನಾವು ಎಲ್ಲ ಜಮೀನನ್ನ ಅಕ್ವಿಷನ್ ಪ್ರಾರಂಭ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಹಂಗೆ ಇವತ್ತು ಎತ್ತಿನಹೊಳೆ ಯೋಜನೆ ಕೂಡ ಈ ಒಂದು ನಮ್ಮ ಆ ಕೋಲಾರ ಚಿಕ್ಕಬಳ್ಳಾಪುರ ಅದಕ್ಕೂ ಕೂಡ ನೀರನ್ನು ತರಿಸ್ಬೇಕು ಅಂತೇಳಿ ಹಿಂದೆ ನಾವು ಬೇಕಾದಷ್ಟು ಕಾರ್ಯಕ್ರಮ ನಾವು ಮಾಡಿದ್ದು. ಹಂಗೆ ವಿಶೇಷವಾಗಿ ನಿಮ್ಮ ಭಾಗದ ರೈತರ ಬದುಕಿಗೆ ನಾನು ಈ ನೀರಾವರಿ ಇಲಾಖೆಯನ್ನ ಇದೇನು ಬಹಳ ಜನ ತಗೋಬೇಕು ಅಂತ ಆಸೆ ಇಟ್ಟಿದ್ರು. ಆದ್ರೆ ಏನಾದ್ರು ಒಂದು ಶಾಶ್ವತವಾಗಿ ಜನರ ಬದುಕಿಗೆ ಒಂದು ಬದಲಾವಣೆಯನ್ನು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾವು ದೇವರನ್ನ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಈ ಇಲಾಖೆ ಮತ್ತು ಬೆಂಗಳೂರು ನಗರದ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾನು ನಡೆಸ್ಕೊಂಡು ನಾನು ಬರ್ತಾ ಇದ್ದೇನೆ. ಈ ಭಾಗದ ಎರಡನೇ ಬೆಳೆಗೂ ಕೂಡ ಈ ವರ್ಷ ನೀರನ್ನು ನಾವು ಕೊಟ್ಟಿದ್ದೇವೆ. ಎರಡನೇ ಇಲ್ಲೋ ಕೈ ಎತ್ತಿ ನೋಡೋಣ, ಬರ್ತಾ ಇದ್ದವರು ಎಲ್ಲ ನನ್ನ ಅಣ್ಣ ತಮ್ಮಂದಿರು. ನೀವೇ ಇನ್ನೂರು ಯೂನಿಟ್ ವರೆಗೂ ಉಚಿತವಾಗಿ ಕರೆಂಟು ಫ್ರೀಯಾಗಿ ಬರ್ತಾ ಇದೆಯಾ ಇಲ್ಲೋ? ಏನ್ ಬರೀ ಅರ್ಧ ಜನ ಎತ್ತಾ ಇದೆಯಾ? ಹಂಗಾದ್ರೆ ನೀವೆಲ್ಲ ಸಾಹುಕಾರ ಇದ್ದೀರಾ ಅಲ್ಲಿ? ಎರಡು ಇನ್ನೂರು ಯೂನಿಟ್ ವರೆಗೂ ಉಚಿತವಾಗಿ ಯಾರ್ಯಾರು ಕಟ್ತಾ ಇದ್ದೀರಿ ಕೈ ಎತ್ತಿ ನೋಡೋಣ. ಬಹಳ ಸಂತೋಷ. ಹತ್ತು ಕೆಜಿ ಅಕ್ಕಿ, ಹತ್ತು ಕೆಜಿ ಅಕ್ಕಿ. ಹಂಗಾರೆ ನೀವು ಯಾರನ್ನ ಊಟ ಅನ್ನ ಊಟ ಮಾಡ್ತಾ ಇಲ್ಲ. ಓಕೆ, ಆಯ್ತು. ಬಸ್ನಲ್ಲೂ ಫ್ರೀಯಾಗಿ ಮಾಡ್ತಾ ಇದ್ದೀರಿ ತಾನಮ್ಮ? ಬಸ್ಸಲ್ಲೂ ಆಯ್ತು. ನಂಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಈ ಭಾಗದ ಅಭಿವೃದ್ಧಿಗೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಕಲ್ಯಾಣ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕ ನಿಮ್ಮ ಪಕ್ಕದಲ್ಲೇ ಇದೆ, ಬಿಜಾಪುರ ಪಕ್ಕದಲ್ಲೇ ಇದೆ, ಗುಲ್ಬರ್ಗ, ರಾಯಚೂರು, ಬೀದರ್, ಈ ಭಾಗ ಬಳ್ಳಾರಿ ಎಲ್ಲ ವರ್ಷಕ್ಕೆ ಐದು ಸಾವಿರ ಕೋಟಿ ರೂಪಾಯಿ ಮೀಸಲಾಗಿಟ್ಟಿದ್ದೇವೆ. ಬೀದರ್ಗೆ ಮೊನ್ನೆ ತಾನೇ ಹೋಗಿದ್ದು, ಎರಡು ಸಾವಿರದ ಇಪ್ಪತ್ತೈದು ಕೋಟಿ.
ಕರ್ನಾಟಕ ಪ್ರದೇಶ Congress ಸಮಿತಿ ಅಧ್ಯಕ್ಷರಾದಂಥ DK Shivakumar ಸಾಹೇಬ್ರೆ, ವೇದಿಕೆಯ ಸೃಷ್ಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಮೂರು ದಿವಸ ವರುಣನ ಕೃಪೆ ನಮಗಾಗಿದೆ. ಆದ್ರೆ ಇಷ್ಟೊಂದು ಮಳೆ ಆದ್ರೂ ಕೋಲಾರ ತಾಲೂಕಿನ ಜನ, ಬಸವನ ಬಾಗೇವಾಡಿ ತಾಲೂಕಿನ ಜನ ಈ ಮಳೆಗೆ ಅನ್ಸದೆ ಸನ್ಮಾನ್ಯ DK Shivakumar ಅವ್ರ ಮಾತು ಕೇಳ್ಬೇಕಂತ ಹೇಳಿ ತಾವು ಏನ್ ಬಂದಿದ್ದೀರಿ, ತಮ್ಗೆಲ್ಲರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ನಾವು ಇಡೀ ಉತ್ತರ ಕರ್ನಾಟಕಕ್ಕೆ ನೀರು ಕೊಟ್ವಿ, ಆದ್ರೆ ಬಿಜಾಪುರ ಬಾಗಲಕೋಟದವ್ರು ನೀರು ಕುಡಿಲಿಲ್ಲ ಅನ್ನುವುದು ನಮ್ಮ ನೋವಿದೆ. ಆ ನೋವನ್ನ ಇವತ್ತು ನಾವು ತೋಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಣೆಕಟ್ಟಿಗೆ ಅಡಿಗಲ್ ಹಾಕಿ ಹೋದ್ರು. ಆದ್ರೆ ನೀರ್ ಇವತ್ತು ನಾವು ಡ್ಯಾಮ್ ಕಟ್ಟಿ ನೆರೆ ಜಿಲ್ಲೆಗಳಿಗೆ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕಕ್ಕೆ ಕುಡಿಯುವ ನೀರು ಕೊಡ್ತಾ ಇದ್ದೀವಿ. ಆದ್ರೆ ದುರ್ದೈವಶ ನಮ್ಮ ಪಾಲಿಗೆ ಬರ್ತಕ್ಕಂಥ ಏನು ಎಂಬತ್ತು ಟಿ ಎಂ ಸಿ ನೀರಿದೆ, ಅದು ಬಾಗಲಕೋಟೆ ಮತ್ತು ಬಿಜಾಪುರಕ್ಕೆ ಬರಬೇಕಾಗಿದ್ದು ಇನ್ನೂ ಬರ್ತಾ ಇಲ್ಲ. ಕಾರಣ ಸರ್ವೋಚ್ಚ ನ್ಯಾಯಾಲಯದಲ್ಲಿರ್ತಕ್ಕಂಥ ವ್ಯಾಜ್ಯ. ನಾ ಹಿನ್ನೆಲೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿಯನ್ನ ಮಾಡ್ತೀನಿ. ಇವತ್ತು ವ್ಯಾಜ್ಯ ಬಗೆಹರಿದು ಈ ಯೋಜನೆ ಜಾರಿಗೆ ಬರಬೇಕಾದ್ರೆ ಪ್ರಾಯಶಃ ಲಕ್ಷ ಕೋಟಿಗಿಂತಲೂ ಹೆಚ್ಚಿನ ಹಣ ನಮಗ್ ಬೇಕಾಗ್ತದೆ. ಅದು ಇವತ್ತು ಒಂದೂವರೆ ಲಕ್ಷ ಕೋಟಿನೂ ಆಗ್ಬೋದು, ಎರಡು ಲಕ್ಷ ಕೋಟಿನೂ ಆಗ್ಬೋದು ಅದು ಮುಗಿಯೋರಿಗೆ. ಆದ್ರೆ ಅದಕ್ಕಿಂತಲೂ ಪೂರ್ವದಲ್ಲಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಮುಗಿತಕ್ಕಂಥ.
ಜಾತಿ ರಹಿತವಾದಂಥ ಸಮಾಜ ಮಾಡಲಿಕ್ಕೆ, ವರ್ಗರಹಿತ ಜಾತಿ ರಹಿತ ಸಮಾಜ ಮಾಡಲಿಕ್ಕೆ, ಸಮ ಸಮಾಜ ಮಾಡಲಿಕ್ಕೆ ಬಹುದೊಡ್ಡ ತ್ಯಾಗ ಮಾಡಿದಂಥ ಅಣ್ಣ ಬಸವಣ್ಣವರಿಗೆ ಜನ್ಮ ಕೊಟ್ಟಂತ ಈ ಸ್ಥಳಕ್ಕೆ ನೀವು ಬಂದಿದ್ದೀರಲ್ಲ, ನೀವು ಭಾಗ್ಯವಂತರು ಅನ್ನುವಂಥ ಮಾತನ್ನ ಹೇಳಿ, ಇದು ಒಂದೇ ಒಂದು ಮನವಿ, ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಪೂರ್ತಿ ಮಾಡಬೇಕು. ನೀವೇನು ಅಲ್ಲಿ ನಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಫೋಟೋ ಇಟ್ಟು ಹೆಂಗೆ ಪೂಜೆ ಮಾಡ್ತಾರ, ಅಷ್ಟೇ ಅಲ್ಲ, ನಿಮ್ಮ ಬಂಗಾರದ ಮೂರ್ತಿ ಮಾಡಿ ಈ ಭಾಗದ ಜನ ನಿಮ್ಮನ್ನು ಪೂಜೆ ಮಾಡ್ತಾರೆ. ಯಾಕಂದ್ರೆ ನಾವು ವಲಸೆ ಹೋಗ್ತೇವೆ ಪ್ರತಿ ವರ್ಷ ಗೋವಾಕ್ಕೆ, ಮಂಗಳೂರಿಗೆ, ಮಹಾರಾಷ್ಟ್ರಕ್ಕೆ, ಬೆಂಗಳೂರಿಗೆ ವಲಸೆ ಹೋಗುವ ವಲಸೆ ಹೋಗುವಂಥ ಪರಿಸ್ಥಿತಿ ನಮಗಿದೆ. ಇದನ್ನು ಪೂರ್ತಿಯಾದರೆ ರಾಜ್ಯದ, ರಾಷ್ಟ್ರದ ಇತರ ಭಾಗದಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಜನ ವಲಸೆ ಬರ್ತಾರ ಉದ್ಯೋಗ ಅರಸಿ ಅಂತ ಹೇಳುವಂಥ ಮಾತನ್ನು ಹೇಳ್ತೀನಿ.
ಕಣ್ಣೀರಿನಲ್ಲಿ ಮುಳುಗಿ ಇವತ್ತು ಹೊಸ ಊರಿಗೆ ನಾವೆಲ್ಲರೂ ಬಂದಿದ್ದೀವಿ. ಇವತ್ತು ಇವತ್ತು ಹೊಸ ಊರಿಗೆ ಬಂದ ನಂತರ ಇಲ್ಲಿ ಎಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿತ್ತು. ನಮ್ಮದು ಬಯಸದ ಬಂದ ಬಂದ ಭಾಗ್ಯ ಅನ್ನುವಂಗ ಸನ್ಮಾನ್ಯ ಶಿವಾನಂದ ಪಾಟೀಲರು ತಿಕೋಟ ಬಿಟ್ಟ ಬಸವನ ಬಾಗೇವಾಡಿ ಮತ ಕ್ಷೇತ್ರಕ್ಕೆ ಯಾವಾಗ ಕಾಲಿಟ್ರು, ಆ ಅಣ್ಣ ಕಾಯಕವೇ ಕೈಲಾಸ ಅನ್ನುವಂಗ ಅಣ್ಣ ಬಸವಣ್ಣನ.
ಆ ಮಾತುಗಳನ್ನ ಕೊಟ್ಟ ಹಿಂದೆ ತಕೊಂಡು ಓಡಿ ಹೋಗೋರು ಬಹಳ ಜನ ಅದಾರ. ಕೊಟ್ಟ ಮಾತಿಗೆ ಬಹಳ ಗಟ್ಟಿಯಾಗಿ ನಿಂತುಕೊಂಡು ಆ, ಬಹಳ ಬಂಡೆ ಹಾಗೆ, ಕನಕಪುರದ ಬಂಡೆ ಹಾಗೆ, ಕಲ್ಲಿನ ಹಾಗೆ ಎಂತ ಸಮಸ್ಯೆನ ಬರ್ಲೇವು. ರಾಜಕಾರಣದೊಳಗೆ ನಿಮಗೆಲ್ಲ ಗೊತ್ತಿರ್ತಾವ ಎಂತ ದೊಡ್ಡ ದೊಡ್ಡ ಸಮಸ್ಯೆಗಳ. ಬಹಳ ನಾವು ನೋಡ್ರಿ, ಸಣ್ಣ ಸಣ್ಣ ಕಾರ್ಯವನ್ನು ಮಾಡುವಂತ ಸಂದರ್ಭದೊಳಗ ದೊಡ್ಡ ಸಮಸ್ಯೆಗಳ ಬರ್ತಾವ, ಸ್ವಲ್ಪ ಅಂಜಿ ಓಡಿ ಹೋಗ್ಬಿಡ್ತೀವಿ ನಾವು. ಆದ್ರೆ ರಾಜಕಾರಣದೊಳಗ ಬಹಳ ಇಡೀ ರಾಜ್ಯವನ್ನ ಅ- ಅಭಿವೃದ್ಧಿ ಮಾಡುವಂತ ಸಂದರ್ಭದೊಳಗ ಅಂತ ಇಂತ ಎರಡು ಪಾರ್ಟಿ ಅವು ವಿರೋಧ ಪರ ವಿರೋಧ ಎಲ್ಲವೂ ಇರ್ತಾವ. ಅವೆಲ್ಲವುಗಳನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸುವಂತ ಶಕ್ತಿ ಯಾರ ಕಡೆ ಐತಂದ್ರ ಅದು DK Shivakumar ಅವ್ರ ಕಡೆ ಐತ ಅನ್ನುವಂತ ಅಭಿಮಾನದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ನೋಡ್ರಿ, ನಮ್ಮ ಖುಷಿ, ನಮ್ಮ ಕೋಲಾರದ ಖುಷಿ ಏನು ಅಂದ್ರ DK Shivakumar ಅವರನ್ನ ಇವತ್ತು ನಮ್ಮ ಸಚಿವರಾಗಿರುವಂತ ಶಿವಾನಂದ ಪಾಟೀಲ್ ರವರಿಗೆ ಬಹಳ ಅಭಿಮಾನದ ಧನ್ಯವಾದಗಳನ್ನ ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ಬೇಕು. ಒಬ್ಬ ಮಠದ ಪರಂಪರೆಯ ವಾರಸುದಾರನಾಗಿ ಶಿವಾನಂದ ಪಾಟೀಲ್ ರವರು ನಮ್ಮ ಕೋಲಾರ ಪಟ್ಟಣದ ಮೇಲೆ ಪಟ್ಟಣದ ಮೇಲೆ ಎಷ್ಟು ಕನಸುಗಳನ್ನು ಇಟ್ಟುಕೊಂಡಾರ ಅಂದ್ರೆ, ಇಲ್ಲಿ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿಗಳ ನಿಲ್ಲಬಾರದು, ಅಭಿವೃದ್ಧಿ ಯಾವತ್ತೂ ಕೂಡ ಅರ್ಧಕ್ಕೆ ನಿಲ್ಲಬಾರ್ದು ಅಂತ ಕೋಲಾರ ಪಟ್ಟಣದ ಅಭಿವೃದ್ಧಿಗೆ ಮತ್ತ ಬಹಳ ದೊಡ್ಡ ಸಹಕಾರವನ್ನು ನೀಡಿ ಅಭಿವೃದ್ಧಿಯ ಹರಿಕಾರರು ಅಂದ್ರ ತಪ್ಪಾಗೋದಿಲ್ಲ ಅಂತ ಶಿವಾನಂದ ಪಾಟೀಲ್ ರವರಿಗೆ ಒಮ್ಮೆ ನಾವೆಲ್ಲ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.